ಮೀಡಿಯಾ ಯೂಟ್ಯೂಬ್ನಲ್ಲಿ ಕಾಮಿಡಿ ವಿಡಿಯೋಗಳ ಮೂಲಕವೇ ಉತ್ತರ ಕರ್ನಾಟಕ ಭಾಗದ ಸಾಕಷ್ಟು ಮಂದಿ ಕ್ರಾಂತಿ ಮಾಡ್ತಿದ್ದಾರೆ. ಮಿಲಿಯನ್ ಗಟ್ಟಲೆ ಸಬ್ಸ್ಕ್ರೈಬ್ ಸಂಪಾದಿಸಿದ್ದಾರೆ. ಯಾರ ಹಂಗಿಲ್ಲದೆ ಯೂಟ್ಯೂಬ್ನಲ್ಲಿಯೇ ಲಕ್ಷಾಂತರ ರೂಪಾಯಿ ಗಳಿಕೆ ಕಾಣ್ತಿದ್ದಾರೆ. ಆ ಪೈಕಿ ಅದೇ ಉತ್ತರ ಕರ್ನಾಟಕದ ಗುಮ್ಮಟನಗರಿ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿಯ ಶಿವಪುತ್ರ ಯಶಾರದ ಸಹ ಒಬ್ಬರು. ಯೂಟ್ಯೂಬ್ನಲ್ಲಿ ಶಿವಪುತ್ರ ಯಶಾರದ ಕಾಮಿಡಿ ಶೋಸ್ ಮೂಲಕ ತಮ್ಮ ಕಾಮಿಡಿ ಸ್ಕಿಟ್ಗಳ ಮೂಲಕವೇ ನಾಡಿನಾದ್ಯಂತ ಗುರುತಿಸಿಕೊಂಡಿದ್ದಾರೆ. ಆದರೆ ಇದೇ ಶಿವಪುತ್ರ ಯಶಾರದ ಅವರ ಮದುವೆ ಆಗಿದೆ ಎಂಬ ವಿಚಾರ ನಿಮಗೆ ಗೊತ್ತಿದೆಯೇ? ಎಲ್ಲಿಯವರೆಗೂ ಶಿವಪುತ್ರ ಸ್ಟಿಲ್ ಸಿಂಗಲ್ ಅಂತ ಅಂದ್ಕೊಂಡವರೇ ಹೆಚ್ಚು. ಅವರು ಕೆಲವು ವೀಕ್ಷಕರು ನಿಮ್ಮ ಮದುವೆ ಯಾವಾಗ ಅಂತ ಪ್ರಶ್ನೆ ಮಾಡಿದಾಗ ಅದಕ್ಕೆ ಉತ್ತರಿಸ್ತಿರ್ಲಿಲ್ಲ. ಆದರೆ ಅಸಲಿಯತ್ತು ಮಾತ್ರ ಬೇರೆಯೇ ಇದೆ. ಅಂದರೆ ಈಗಾಗಲೇ ಶಿವಪುತ್ರ ಅವರ ಮದುವೆ ಆಗಿದೆ. ಮದುವೆಯಾದ ವಿಚಾರವನ್ನಷ್ಟೇ ಅಲ್ಲದೆ ತಮ್ಮ ಪತ್ನಿ ಯಾರೆಂದು ಫೋಟೋ ಸಮೇತ ಹೇಳ್ಕೊಂಡಿದ್ದಾರೆ ಶಿವಪುತ್ರ. ಇನ್ನು ಮದುವೆ ಹೇಗೆ ನಡೀತು ಅಂತ ಕೂಡ ಬರೆದುಕೊಂಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಹಾಸ್ಯ ನಟ ಶಿವಪುತ್ರ ತಮ್ಮ ಪತ್ನಿ ಜೊತೆಗಿನ ಫೋಟೋ ಶೇರ್ ಮಾಡಿದ್ದಾರೆ. ಈ ಫೋಟೋ ನೋಡಿದ ಬಹುತೇಕರು ಅಚ್ಚರಿಗೊಳಗಾಗಿದ್ದಾರೆ. ಯಾಕಂದ್ರೆ ಎಲ್ಲಿಯವರೆಗೂ ಶಿವಪುತ್ರ ಇನ್ನು ಮದುವೆ ಆಗಿಲ್ಲ ಅಂದ್ಕೊಂಡಿದ್ದವರೇ ಹೆಚ್ಚು. ಇದೀಗ ಪತ್ನಿ ಪಾರ್ವತಿ ದಾವಣಗೆರೆ ಅವರ ಜೊತೆಗಿನ ಫೋಟೋ ಶೇರ್ ಮಾಡಿ ಎಲ್ಲರಿಗೂ ಶಾಕ್ ನೀಡಿದ್ದಾರೆ. ಧರ್ಮಸ್ಥಳ ವಿತ್ my love ಎಂಬ ಕ್ಯಾಪ್ಷನ್ ಜೊತೆಗೆ ಪತ್ನಿಯೊಟ್ಟಿಗೆ ನಿಂತ ಫೋಟೋ ಹಾಕಿ ಫ್ಯಾನ್ಸ್ಗೆ ಸರ್ಪ್ರೈಸ್ ನೀಡಿದ್ದಾರೆ. ಈ ಫೋಟೋ ನೋಡಿದ ಬಹುತೇಕರು ಇದು ಜೋಕ್ ಅಂತ ತಮಾಷೆ ಮಾಡಿದ್ದಾರೆ. ಬಳಿಕ ಮತ್ತೊಂದು ಕಮೆಂಟ್ ಮೂಲಕ ಸ್ಪಷ್ಟನೆ ನೀಡಿದ್ದಾರೆ. ಕಮೆಂಟ್ ಮಾಡಿದ ಎಲ್ಲ ಸ್ನೇಹಿತರಿಗೆ ಧನ್ಯವಾದಗಳು. ಮದುವೆಯಾಗಿ ತುಂಬಾ ದಿನಗಳಾಯಿತು, ನಾನು ತಡವಾಗಿ ನಿಮಗೆ ತಿಳಿಸ್ದೆ, ಅದಕ್ಕೆ ಕ್ಷಮೆ ಇರಲಿ, ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ, ಸರಳ ವಿವಾಹ ಎಂದಿದ್ದಾರೆ ಶಿವಪುತ್ರ. ಬಳಿಕ ಸಾಕಷ್ಟು ಮಂದಿ ನೆಟ್ಟಿಗರು ಶಿವಪಾರ್ವತಿಗೆ ಶುಭವಾಗಲಿ ಅಂತ ಸಾಕಷ್ಟು ಮಂದಿ ಶುಭ ಹಾರೈಸಿದ್ದಾರೆ. ಸಂತೋಷದ ಜೀವನ ನಿಮ್ಮದಾಗ್ಲಿ ಅಂತ ಹಾರೈಸಿದ್ದಾರೆ. ನಂಗೆ ಗೊತ್ತಿತ್ತು ಶಿವಪಾರ್ವತಿ ಒಂದಾಗ್ತಾರೆ ಅಂತ. ಯಪ್ಪ, ಒಮ್ಮ ಹಾರ್ಟ್ ಅಟ್ಯಾಕ್ ಆದಂಗೆ ಆಯ್ತು ಮಾರಯ್ಯ. ಕಡಿಮೆ ಖರ್ಚಿನ್ಯಾಗ ಮದುವೆ ಆದ್ಯಲ್ಲ, ಉಳ್ಸ ಎಷ್ಟಾರ ರೊಕ್ಕ ಉಳಿಸ್ತಿ ಉಳ್ಸ ಅಂತ ಸಾಕಷ್ಟು ಮಂದಿ ಉತ್ತರ ಕರ್ನಾಟಕ ಭಾಷೆ ಸೊಗಡಿನಲ್ಲೇ ಶುಭ ಹಾರೈಸಿದ್ದಾರೆ. ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಅವಧಿಯ ಸ್ಕಿಟ್ನಲ್ಲಿ ಕಾಮಿಡಿಯನ್ನೇ ಪ್ರಧಾನವಾಗಿಸಿಕೊಂಡು ಎಲ್ಲರನ್ನ ನಗಿಸುವ ಕಾಯಕ ಮುಂದುವರಿಸಿದ್ದಾರೆ ಶಿವಪುತ್ರ ಯಶಾರದ. ಪ್ರತಿ ಸ್ಕಿಟ್ನಲ್ಲಿ ಬೇರೆ ಬೇರೆ ಮಹಿಳಾ ಕಲಾವಿದರಿಗೆ ಅವಕಾಶ ನೀಡ್ತಾ ಬರ್ತಿದ್ದಾರೆ. ಅದೇ ರೀತಿ ಶಿವಪುತ್ರ ಅವರ ತಂಡದ ಜೊತೆಗೆ ಪಾರ್ವತಿ ದಾವಣಗೆರೆ ಸಾಕಷ್ಟು ಸ್ಕಿಟ್ಗಳಲ್ಲಿ ನಟಿಸಿದ್ದಾರೆ. ಈ ನಟನೆ ವೇಳೆಯೇ ಈ ಜೋಡಿ ನಡುವೆ ಪ್ರೇಮ ಚಿಗುರಿದೆ. ಈಗ ಯಾರಿಗೂ ಗೊತ್ತಾಗದ ಹಾಗೆ ಸರಳ ರೀತಿಯಲ್ಲಿ ವಿವಾಹವೂ ನಡೆದಿದೆ. ಮದುವೆಯಾಗಿ ತುಂಬಾ ದಿನಗಳು ಕಳೆದಿದ್ರು ಇದೀಗ ಧರ್ಮಸ್ಥಳದ ಮಂಜುನಾಥನ ಸನ್ನಿಧಿಯಲ್ಲಿ ಪತ್ನಿಯನ್ನ ಪರಿಚಯಿಸಿದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.